ಇಂದು ರಾತ್ರಿ ಮಧ್ಯ ಮಧ್ಯರಾತ್ರಿ ಒಂದು ಗಂಟೆಯಿಂದ ಒಂದೂವರೆ ಗಂಟೆವರೆಗೆ ಸುಮಾರು ಎರಡರಿಂದ ಮೂರು ಬಾರಿ ಭೂಕಂಪ ಆಗಿರ್ತಕ್ಕಂಥ ಅನುಭವ ಆಯಿತು. ಮೇಜು ಮೇಲ್ಗಡೆ ಇರ್ತಕ್ಕಂಥ ಕೆಲವು ವಸ್ತುಗಳು ಅಲುಗಾಡಿರುವ ಅನುಭವ ಕೂಡ ಆಯಿತು. ಈಗ ಮತ್ತೆ ಮೂರು ಗಂಟೆಗೆ ಒಂದು ಶಬ್ದದೊಂದಿಗೆ ಮತ್ತೆ ಭೂಕಂಪನ ಭೂಮಿ ಕಂಪಿಸಿರ್ತಕ್ಕಂಥ ಅನುಭವ ಆಯಿತು. ಮಧ್ಯರಾತ್ರಿ ಒಂದು ಒಂದೂವರೆ ಗಂಟೆ ಸಿಂದಗಿಯಲ್ಲಿ, ಬಿಜಾಪುರ ಜಿಲ್ಲೆ ಸಿಂದಗಿ ಓಣಿಯಲ್ಲಿರ್ತಕ್ಕಂಥ ಎಲ್ಲ ಜನರು ಕೂಡ ರಕ್ಷಣೆಗಾಗಿ ರಸ್ತೆಗೆ ಇಳಿದಿದ್ದರು, ಹೊರಗಡೆ ಬಂದಿದ್ದರು. ತಮಗಾಗಿರ್ತಕ್ಕಂಥ ಅನುಭವಗಳನ್ನು ಕೂಡ ಭೂಕಂಪ ಆಗಿರೋ ಬಗ್ಗೆ ಎಲ್ಲರ ಗಮನಕ್ಕೆ ಬಂದಿತ್ತು ಮತ್ತು ಎಲ್ಲರೂ ಕೂಡ ಚರ್ಚೆ ಮಾಡ್ತಾ ಇದ್ದರು. ಹೀಗಾಗಿ ಹೀಗಾಗಿ ಈಗ ಮೂರುವರೆ ನಾಲ್ಕು ಗಂಟೆ ಸಮಯ. ಈಗ ಈ ವಿಡಿಯೋ ಮಾಡ್ಲಿಕ್ಕೆ ಕಾರಣ ಏನಪ್ಪ ಅಂತಂದ್ರೆ, ಇದು ಭೂಕಂಪ ಅಥವಾ ಸತತ ಮಳೆಯಿಂದಾಗಿ ಅಥವಾ ನೀರಿನ ಅಲೆಗಳು, ಭೂಮಿಯಲ್ಲಿ ಒಳಗಿರ್ತಕ್ಕಂಥ ನೀರಿನ ಅಲೆಗಳಿಂದಾಗಿ ಈ ಕಂಪನ ಉಂಟಾಗ್ತದೆಯೋ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೀಗಾಗಿ ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು, ಭೂ ಭೂಮಾಪನ ಅಧಿಕಾರಿಗಳಾಗಿರ್ಬೋದು ಅಥವಾ ಮೇಲಾಧಿಕಾರಿಗಳಾಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಥ ಒಂದಿಷ್ಟು ಮಾಹಿತಿ ಕೊಟ್ಟರೆ ತುಂಬ ಉತ್ತಮ ಆಗುತ್ತೆ. ಹೀಗಾಗಿ ಜನರಿಗೆ, ಸಿಂದಗಿ ಜನರಿಗೆ ಕೂಡ ಒಂದು ಮುನ್ನೆಚ್ಚರಿಕೆ ವಹಿಸಿಕೊಳ್ಳಕ್ಕೆ ಕೂಡ ಅನುಕೂಲ ಆಗುತ್ತೆ ಅನ್ನೋದಕ್ಕಾಗಿ ಬಿಜಾಪುರ ಜಿಲ್ಲೆ ಸಿಂದಗಿಯಲ್ಲಿ ನಿನ್ನೆ ರಾತ್ರಿ ಒಂದು ಗಂಟೆಯಿಂದ ಮೂರು ಗಂಟೆವರೆಗೆ ಸುಮಾರು ಮೂರ್ನಾಲ್ಕು ಬಾರಿ ಲಘು ಭೂಕಂಪ ಆಗಿರ್ತಕ್ಕಂಥ ಅನುಭವ ಎಲ್ಲರಿಗೂ ಆಗಿದೆ, ನನಗೂ ಕೂಡ ಆಗಿದೆ. ಹೀಗಾಗಿ ನಾನು ಮಧ್ಯರಾತ್ರಿಯಲ್ಲಿ ಈ ಅನುಭವವನ್ನು ನಿಮಗೆಲ್ಲರಿಗೂ ನಿಮ್ಮ ಜೊತೆ ಹಂಚಿಕೊಳ್ತಾ ಇದ್ದೀನಿ. ಮೇಲಾಧಿಕಾರಿಗಳು ತಕ್ಷಣವೇ ಇದನ್ನು ಇದರ ಬಗ್ಗೆ ಮಾಹಿತಿ ನೀಡಲಿಕ್ಕೆ ಅವರಲ್ಲಿ ನಾನು ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.
ಇನ್ನ ನೀವು ಇನ್ನ ಡುಸ್ ಅಂತ ಮಕ್ಕೋತಿರಲೇ.
ನಮ್ಮ ಪಪ್ಪ ಕೆಸರ ನಾವು.
ಲೈಟೇ.
ಎದಕ್ಕೆ ಕೆಸರು?
ನೋಡು, ಹುಷಾರ ಹುಡುಗರು ಏರಿಯಾಗ.